ತುಂಬ ತಪ್ಪು ಮಾಡ್ತಿದ್ಯಾ Urmila ನೀನು. ನಾನು ತಂದಿರೋ ಡ್ರೆಸ್ನೇ ತಗೋಬೇಡ ಅಂತ ಹೇಳ್ತಿದ್ಯಾ?
ನನ್ನ ತಂಗಿಗೋಸ್ಕರ ನೀವೇನೇ ತಂದ್ರು, ನೀವ್ ಏನೇ ಇಷ್ಟಪಟ್ರು ನಾನು ಬೇಡ ಅಂತ ಹೇಳ್ತೀನಿ. ತುಳಸಿ, ಕಬೋರ್ಡಲ್ಲಿ ಬಟ್ಟೆ ಇಟ್ಟಿದ್ದೀನಿ, ಹೋಗಿ ಹಾಕು.
ಇದುವರೆಗೂ ಈ ಮನೆಯಲ್ಲಿ ನಾನು ಇಷ್ಟಪಟ್ಟಿದ್ದನ್ನ ಯಾರು ವಿರೋಧಿಸಿದವರೇ ಇಲ್ಲ. ಆದರೆ ನೀನಿವತ್ತು ಇರಲಿ ಇರಲಿ Urmila, ನಾನು ಇಷ್ಟಪಟ್ಟಿದ್ದನ್ನ ಬೇಡ ಅಂತ ಹೇಳಿದ್ಯಲ್ಲ, ಇನ್ಮುಂದೆ ನೀನು ಆಸೆ ಪಟ್ಟಿದ್ದನ್ನ ಇಷ್ಟಪಡೋದನ್ನ ಹೇಗೆ ಕಿತ್ಕೋತೀನಿ ಅಂತ ನೋಡ್ತಾ ಇರು.
ಅಕ್ಕ, ನಮ್ಮ ಅತ್ತೆಗೆ ಅದು ಸ್ವಲ್ಪ ಜಾಸ್ತಿ ಅಲ್ವಾ?
ಏನು?
ಕೊಬ್ಬು.
ಅಯ್ಯೋ, ಸ್ವಲ್ಪ ಸುಮ್ಮನೆ ಇರಮ್ಮ. ಆಮೇಲೆ ನೀನ್ ಆಡೋ ಮಾತು ಅವ್ರ ಕಿವಿಗೆ ಬಿದ್ದು ಆಮೇಲೆ ಆಕಾಶ ಭೂಮಿ ಒಂದ್ ಮಾಡ್ಬಿಡ್ತಾರೆ.
ಅಯ್ಯೋ, ನೀವ್ ಎದ್ರುಕೊಂಡು ಎದ್ರುಕೊಂಡೆ ಹೀಗಿರೋದು. ನೀವು ಸ್ವಲ್ಪ ಗತ್ತು ಗಾಂಭೀರ್ಯ ಮೇಂಟೈನ್ ಮಾಡ್ಬೇಕು. ಅವ್ರ ಅತ್ತೆ ಅನ್ನೋ ಕಾರಣಕ್ಕೆ ಅವ್ರು ಏನೇ ತಪ್ಪು ಮಾಡಿದ್ರು ಅದನ್ನ ಸಹಿಸ್ಕೋಬೇಡಿ, ಸರಿನಾ?
ಅಮ್ಮ Urmila, ಸ್ವಲ್ಪ ಬಾಮ್ಮ ಇಲ್ಲಿ.
ಹಾಪ ಬಂದೆ, ಬರ್ತೀನಿ ರೀ.
ಹಾ, ಹೋಗ್ಬಾ.
ನನ್ನ ನಂಡು ಡಾರ್ಲಿಂಗು ಒಬ್ಳೇ ಇದ್ದಾಳೆ, ಪಾಪ ತುಂಬಾ ಕಷ್ಟಪಡ್ತಿದ್ದಾಳೆ ಅನ್ಸುತ್ತೆ. ನಾನು ಹೋಗಿ ಏನಾದ್ರೂ ಹೆಲ್ಪ್ ಮಾಡ್ತೀನಿ. ಟಿನ್ ಟಿಡಿನ್ ಟಿಡಿನ್. ಡಾರ್ಲಿಂಗ್ ಸ್ವಾಮಿ, ನನ್ನಿಂದ ಏನಾದ್ರೂ ಹೆಲ್ಪ್ ಬೇಕಿತ್ತಾ?
ನನಗೆ ನಿಮ್ ಕಡೆಯಿಂದ ಯಾವ ಹೆಲ್ಪು ಬೇಡ. ಅತ್ತೆ ನಿಮ್ಮನ್ನ ನೋಡಕ್ ಮುಂಚೆ ನೀವು ಇಲ್ಲಿಂದ ಹೊರಟ್ರೆ ಸಾಕು, ಅದೇ ನೀವು ನನಗೆ ಮಾಡೋ ದೊಡ್ಡ ಸಹಾಯ.
ಅಮ್ಮ ಸ್ವಾಮಿನ ಕಂಡ್ರೆ ಯಾಕೆ ಇಷ್ಟು ಹೆದರ್ತೀರಾ? ನಾನಿಲ್ಲಿದ್ರೆ ಅವ್ರು ಏನು ಅನ್ನಲ್ಲ ಬಿಡಿ. ನಾನ್ ನಿಮ್ ಕೆಲಸ ಮುಗಿಯೋರ್ಗು ಇಲ್ಲೇ ಇದ್ದು ನಿಮಗೆ ಬೇಜಾರಾಗದೆ ಇರೋ ಹಾಗೆ ನೋಡ್ಕೊಂತೀನಿ.
ಬೇಡ ಸ್ವಾಮಿ, ನೀವು ಹಠ ಮಾಡ್ಬೇಡಿ, ದಯವಿಟ್ಟು ಇಲ್ಲಿಂದ ಹೋಗಿ.
ಹ್ಮ್ ನಾನು ಹೋಗಲ್ಲ.
ಏನಾಯ್ತು?
ಬುಡಕ್ಕೆ ಬೆಂಕಿ ಬಿತ್ತು.
ಏನಾಯ್ತು?
ಅಳ್ಳು ಸುಟ್ಟು ಒಂದೆ ಕೆಲಸ ನೋಡ್ರೆ.
ಅಯ್ಯೋ ದೇವ್ರೆ, ತವಾ ಮೇಲೆ ಕೂತ್ರ ಇವರು, ಒಳ್ಳೆ ಸ್ವಾಮಿ ಇವರು. ಅಯ್ಯೋ ಅಯ್ಯೋ ದೇವ್.
ಅಯ್ಯೋ,
ರಾಣಾಸ್ವಾಮಿ, ಸಾಮ್ರಾಟ್ ಸ್ವಾಮಿ, ನೀವಿಬ್ರು ಮಾಲೆ ಹಾಕಿರೋದ್ರಿಂದ ಇವತ್ತು ದೇವರಿಗೆ ನೀವಿಬ್ಬರೇ ಪೂಜೆ ಮಾಡಿಬಿಡಿ, ಇಡೀ ಮನೆಯವ್ರಿಗೆ ಒಳ್ಳೇದಾಗತ್ತೆ.
ನಮ್ಮ ಸಾಮ್ರಾಟ್ ಸ್ವಾಮಿ ಇದಾರಲ್ಲ, ಅವರೇ ಪೂಜೆ ಮಾಡ್ತಾರೆ ಬಿಡಿ.
ಯಾಕೆ ಸ್ವಾಮಿ ನೀವು ಮಾಡಬಾರ್ದಾ?
ಮಾಡಬಾರ್ದು ಅಂತ ಏನಿಲ್ಲ, ಸದ್ಯದ ಪರಿಸ್ಥಿತಿಲಿ ಮಾಡಕ್ ಆಗಲ್ಲ.
ಯಾಕಾಗಲ್ವೋ?
ಯಾಕಾಗಲ್ಲ ಅಂದ್ರೆ ಆಗಬಾರ್ದ ಜಾಗದಲ್ಲಿ ಆಗ್ಬಾರ್ದಾಗೋಗಿದೆ, ಅದಕ್ಕೆ.
ಯಾವಾಗಲೂ ಏನಾದರೂ ಒಂದು ಎಡವಟ್ಟು ಮಾಡ್ಕೊತಾನೆ ಇರ್ತೀರ.
Urmila, ಅಲ್ಲಿ ನೋಡು.
ತುಳಸಿ, ನನ್ನ ದೃಷ್ಟಿನೇ ನಿನಗಾಗುತ್ತೆ. ಹೇಗಿದ್ದಾಳೆ ನೋಡಿ ನನ್ನ ಚಿಕ್ಕ ಸೊಸೆ.
ಯಾಕೆ ಹೇಳ್ತೀರಾ ಸ್ವಾಮಿ, ಬೊಂಬೆ ಬೊಂಬೆ ತರ ಇದ್ದಾರೆ.
ಸರಿಯಾಗಿ ಹೇಳ್ದೆ ರಾಣ, ನಮ್ಮ ತುಳಸಿ ಬೊಂಬೆ ಥರನೇ ಇದ್ದಾಳೆ. ಇಂಥ ಬೊಂಬೆ ಯಾವುದೋ ಬಡವ್ರ ಮನೇಲೋ ಮಿಡ್ಲ್ ಕ್ಲಾಸ್ ಅವ್ರ ಮನೆಯಲ್ಲೋ ಇರಬಾರ್ದು. ಈ ಬೊಂಬೆ ನಮ್ಮಂಥ ಶ್ರೀಮಂತರ ಮನೆಯಲ್ಲಿ ಉಳಿಬೇಕು. ಆಗ್ಲೇ ಈ ಬೊಂಬೆಗೊಂದು ಬೆಲೆ.
ನೀವು ಮನ್ಸು ಮಾಡಿದ್ರೆ ಈ ಬೊಂಬೆಗೆ ಒಂದು ಬೆಲೆ ಬರುತ್ತೆ ಬಿಡಿ ಸ್ವಾಮಿ.
ಹೌದು, ನಾನು ಮನ್ಸು ಮಾಡಬೇಕು, ಮಾಡ್ತೀನಿ.
ಚೆನ್ನಾಗಿದ್ದಾಳೆ, ಬೊಂಬೆ ಥರ ಇದ್ದಾಳೆ ಅಂತ ಮದುವೆ ವಯಸ್ಸಿಗೆ ಬಂದಿರೋ ತುಳಸಿನ ಎಷ್ಟು ದಿನ ಅಂತ ನಾವು ಮನೇಲಿ ಇಟ್ಕೊಳಕ್ಕಾಗತ್ತೆ? ನಮ್ಮ ಊರ್ಮಿಳ ಸಾಮ್ರಾಟ್ ಮನ್ಸು ಮಾಡಿ ಒಳ್ಳೆ ಗಂಡನ ಹುಡುಕಿದ್ರೆ ತುಳಸಿ ಕೂಡ ನಮ್ಮಂಥ ಶ್ರೀಮಂತರ ಮನೆಗೆ ಸೊಸೆಯಾಗಿ ಹೋಗ್ಬೋದು.
ಅಪ್ಪ, ನಿಮ್ಗೊಂದ್ ವಿಷಯ ಗೊತ್ತಾ? ಅಮ್ಮನೇ ತುಳಸಿಗೆ ಒಂದ್ ಒಳ್ಳೆ ಹುಡುಗನ ಹುಡುಕ್ತಾ ಇದಾರೆ. ಅವರು ಗಂಡ್ ಹುಡುಕಿ ನಮ್ ಮುಂದೆ ಕರ್ಕೊಂಬಂದು ನಿಲ್ಸಿದ್ ದಿವ್ಸ ನಾನು ನಮ್ ರೌಡಿ ಸ್ವಾಮಿಗಳು ನಮ್ ನಿರ್ಧಾರ ಹೇಳಿ ಹುಡುಗ ನಮ್ಗಿಷ್ಟ ಆದ್ರೆ ತುಳಸಿಗೆ ಮದ್ವೆ ಮಾಡಿಸ್ತೀವಿ.
ನಿಮ್ಗಿಷ್ಟ ಆಗಿಲ್ಲ ಅಂದ್ರೆ?
ನಮ್ಮ ಅಪ್ಪನೇ ಬಂದ್ ಹೇಳಿದ್ರು ನಾನ್ ತುಳಸಿಗೆ ಮದ್ವೆ ಮಾಡಲ್ಲ.
ಸರಿಯಾಗಿ ಹೇಳಿದೆ ಮಗಳೇ, ಸರಿಯಾಗಿ ಹೇಳಿದೆ. ಯಾವುದೇ ಕಾರಣಕ್ಕೂ ನಿನಗೆ ಇಷ್ಟ ಆಗದಿರೋ ಹುಡುಗನಿಗೆ ನಿನ್ನ ತಂಗಿನ ಕೊಡ್ಬೇಡ. ಅದರಲ್ಲೂ ನಿಮ್ಮ ಅತ್ತೆ ಒಪ್ಪಿರೋ ಹುಡುಗಗಂತೂ ಕೊಡ್ಲೇಬೇಡ.
ಅಪ್ಪ, ಏನಿದು ಕುಡ್ಕೊಂಬಂದಿದ್ಯಾ?
ನಿನ್ನ ಹಣೆಗೂ ಕುಡ್ಕೊಂಡ್ ಬಂದಿದ್ದೀನಿ ಕಂದ.
ಅಪ್ಪ, ಯಾಕಪ್ಪ ಹಿಂಗ್ ಮಾಡ್ತಾ ಇದ್ಯಾ? ಬೀಗ್ರು ಮನೆಗೆ ಯಾರಾದ್ರೂ ಕುಡ್ಕೊಂಡ್ ಬರ್ತಾರಾ? ಅದು ಹಬ್ಬದ ದಿನ.
ಬೀಗರ ಮನೆಗೆ ಕುಡ್ಕೊಂಡ್ ಬಂದ್ರೆ ಏನಾಗುತ್ತೆ? ಒಳ್ಳೆ ಜಾಗಕ್ಕೆ ಒಳ್ಳೆ ಮನೆಗೆ ಕುಡ್ಕೊಂಡು ಹೋಗ್ಬಾರ್ದು. ಆದ್ರೆ ನಮ್ಮ ರಾಜೇಶ್ವರಿ ದೇವಿ ಅಂತ ಜನ ವಾಸ ಮಾಡೋ ಜಾಗಕ್ಕೆ ಬರ್ಬೋದು.
ಏಯ್ ರಾಮು, ಮಾತಿನ ಮೇಲೆ ಹಿಡ್ತಾ ಇರ್ಲಿ.
ರಾಮಣ್ಣ, ಯಾಕಪ್ಪ ಏನೇನೋ ಮಾತಾಡ್ತಿದ್ಯಾ?
ಅಪ್ಪ, ಇವ್ರು ಯಾವತ್ತೂ ಹೀಗ್ ಮಾಡ್ದವ್ರೆ ಅಲ್ಲ, ಇವತ್ ಹೀಗ್ ಮಾಡ್ತಿದಾರೆ ಅಂತಂದ್ರೆ ಅದಕ್ ಕಾರಣ ಇದ್ದೇ ಇರುತ್ತೆ.
ಕಾರಣ ಇನ್ನೇನಿರುತ್ತೆ ಕಂದ? ಒಂದು, ನನ್ನ ಮಕ್ಕಳು ನನ್ನ ಕಣ್ಣು ಮುಂದೆ ಇಲ್ಲ. ಎರಡು, ಅವರಿಬ್ರೂ ನೆಮ್ಮದಿಯಾಗಿಲ್ಲ. ಮೂರನೇದು, ನನಗಾಗಿರೋ ಅವಮಾನ. ಅದಕ್ಕೆ ನಾನು ಇಲ್ಲಿಂದ ಹೋದ ದಿನನೇ ಮನ್ಸು ಹಾಳಾಗಿ ಇವತ್ತು ಚೆನ್ನಾಗಿ ಕುಡ್ಕೊಂಡ್ ಬಂದೆ.
ಮಾವಸ್ವಾಮಿ, ಏನಂದ್ರೆ ನೀವು ನಿಮಗೆ ಅವಮಾನ ಆಗಿದೆಯಾ ಇಲ್ಲಿ? ಯಾರು ನಿಮ್ಗೆ ಅವಮಾನ ಮಾಡಿದ್ದು ಹೇಳಿ, ಅವ್ರಿಗೆ ನಾನು ಬುದ್ಧಿ ಹೇಳ್ತೀನಿ.
ಕಾಮಿಡಿ ಮಾಡಬೇಡಿ ಅಳಿ ಅಂದ್ರೆ, ನೀವು ಅವ್ರಿಗೇನು ಮಾಡೋಕ್ಕಾಗಲ್ಲ.
ಯಾಕೆ ಯಾಕಾಗಲ್ಲ?
ಯಾಕಂದ್ರೆ ನನಗೆ ಅವಮಾನ ಮಾಡಿದವರು ನಿಮ್ಮ ಅಮ್ಮ ರಾಜದುರ್ಗದ ರಾಜೇಶ್ವರಿ ದೇವಿಯವರೇ ನನಗೆ ಅವಮಾನ ಮಾಡಿದ್ದು.
ಅಪ್ಪ, ಏನ್ ಹೇಳ್ತಿದ್ಯಾ? ಅಮ್ಮ ನಿನಗೆ ಅವಮಾನ ಮಾಡಿದ್ರಾ?
ಹೌದು ಕಂದ, ನಾವಿಲ್ಲಿಗೆ ಬಂದಿದ್ವಲ್ಲ ಆವಾಗ ನಿಮ್ಮ ಅತ್ತೆ ನನ್ನ ವಯಸ್ಸು ಲೆಕ್ಕ ಹಾಕ್ದೆ ನನ್ನ ಕೆನ್ನೆಗೆ ಹೊಡೆದ್ರು. ನಮ್ಮ ಮನೇಲಿ ಕೂಳಿಗ್ ಬಿದ್ದಿರೋ ನಾಯಿ ಅಂತ ಕರೆದು ಅವಮಾನ ಮಾಡಿದ್ರು.
ಏ ರಾಮು, ಕುಡಿದ್ ಬಂದು ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ಬೇಡ ನೀನು.
ಅಮ್ಮ ರಾಜೇಶ್ವರಿ ದೇವಿಯವರ, ನಾನು ಕುಡ್ದಾಗ್ಲೇ ಸರಿಯಾಗಿ ಮಾತಾಡೋದು.
ಅಪ್ಪ ಒಂದ್ ನಿಮಿಷ. ಅಮ್ಮ, ನೀವು ನಮ್ಮ ಅಪ್ಪನ ಕೆನ್ನೆಗೆ ಹೊಡೆದ್ರ? ಹೇಳಿ ಅಮ್ಮ, ಹೊಡೆದ್ರಾ?
ಮಾ, ಕಿರಿಕ್ ಸ್ವಾಮಿ ಕೇಳ್ತಿರೋ ಪ್ರಶ್ನೆಗೆ ನೀವು ಉತ್ತರ ಕೊಡಿ. ನೀವು ಮಾವಸ್ವಾಮಿಗೆ ಹೊಡೆದ್ರ?
ಹೊಡೆದೆ ಹೊಡೆದೆ. ಯಾಕೆ ಹೊಡೆದೆ ಅಂತ ಈ ಕುಡ್ಕ ಹೇಳಲಿಲ್ಲ ಅಲ್ಲ, ಅದನ್ನ ನಾನೇ ಹೇಳ್ತೀನಿ. ಅವತ್ತು ಹೀಗೆ ಕುಡ್ಕೊಂಡ್ ಬಂದಿದ್ದ, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ತಿದ್ದ.
ಅದನ್ನೆಲ್ಲ ನನಗೆ ಸಹಿಸ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ನಾನು ಬಾರಿಸ್ದೆ.
ಅವ್ರು ಕುಡ್ದಿರೋ ಕಾರಣಕ್ಕೆ ನೀವು ಹೊಡೆಯೋದಕ್ ಚಾನ್ಸ್ ಇಲ್ಲ, ಕಾರಣ ಇನ್ನೇನೋ ಬೇರೆ ಇರುತ್ತೆ.
ಕುಡುಕ್ರಿಗೆ ಕಾರಣ ಏನಿರುತ್ತೆ? ಕುಡ್ಕೊಂಬಂದ್ ಬಾಯಿಗೆ ಬಂದಂಗ್ ಮಾತಾಡ್ದ, ಅದಕ್ಕೆ ಹೊಡೆದೆ.
ಸುಳ್ಳು, ಶುದ್ಧ ಸುಳ್ಳು. ನಾನು ರಾಜೇಶ್ವರಿ ದೇವಿ ಮಸಲತ್ತನ್ನ ಎಲ್ಲಿ ಅಳಿಯಂದ್ರ ಮುಂದೆ ಬಯಲು ಮಾಡ್ತೀನೋ ಅನ್ನೋ ಭಯಕ್ಕೆ ನನ್ನ ಕೆನ್ನೆಗೆ ಹೊಡೆದ್ರು.
ಏ ರಾಮಣ್ಣ, ಹಬ್ಬದ ದಿವಸ ಇಲ್ದಿರೋ ವಿಷಯನೆಲ್ಲ ಹೇಳ್ಕೊಂಡ್ ಬಂದು ನಮ್ ಖುಷಿನ ಹಾಳ್ ಮಾಡ್ಬೇಡ. ಹೋಗಿ ಅಲ್ಲೆಲ್ಲಾದ್ರೂ ಮೂಲೆಯಲ್ಲಿ ಕುತ್ಕೋ. ಪೂಜೆ ಆದ್ಮೇಲೆ ಊಟ ಮಾಡ್ಕೊಂಡು ನಶೆ ಇಳಿದ್ಮೇಲೆ ಹೋಗುವಂತೆ.
ಮಾತಾಡ್ಲೇ ಮಾರಸ್ತಿಯಲ್ಲ ತಾಯಿ. ಅಳಿಯಂದ್ರೆ ನಿಮ್ಮ ತಾಯಿ ದೇವರು ಒಂದು ಮುಖ್ಯವಾದ ವಿಷಯ ಮುಚ್ಚಿಟ್ಟಿದ್ದಾರೆ, ಅದ್ರ ಬಗ್ಗೆ ಗೊತ್ತಾ ನಿಮ್ಗೆ?
ಏನಾ ವಿಷಯ?
ನಿಮ್ಮ ಎರಡನೇ ಮದುವೆ ವಿಷಯ. ಅಳಿಯಂದ್ರೆ ನಿಮ್ಮ ತಾಯಿ ನಿಮಗೆ ಗೊತ್ತಿಲ್ಲದೆ ಮೋಸ ಮಾಡಕ್ ಹೊರಟಿದ್ರು. ನನ್ನ ಮಗಳು ಊರ್ಮಿಳಾಗೆ ಅನ್ಯಾಯ ಮಾಡಕ್ ಹೊರಟಿದ್ರು.
ಮಾವಸ್ವಾಮಿ, ನನ್ನ ತಾಯಿ ಊರ್ಮಿಳಾಗೆ ಹಾಗೆಲ್ಲ ಅನ್ಯಾಯ ಮಾಡಲ್ಲ. ನೀವು ಹಾಗೆಲ್ಲ ಮಾತಾಡಬೇಡಿ.
ಹಾಗೆ ಹೇಳಿ ಸಾಮ್ರಾಟ್ ಸ್ವಾಮಿ, ಈ ಮನುಷ್ಯ ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದೀವಿ ಅನ್ನೋ ಕಾರಣಕ್ಕೆ ಬಾಯ್ ಬಂದಾಗೆಲ್ಲ ಮಾತಾಡ್ತಾ ಇದ್ದಾನೆ.
ನಾನೇನು ಬಾಯಿ ಬಂದಂಗೆ ಹಡ್ತಿಲ್ಲ ತಾಯಿ, ನೀವೆಂತ ಸದ್ಗುಣ ಸಂಪನ್ನೆ ಅಂತ ಅಳಿಯಂದ್ರಿಗೆ ಹೇಳಕ್ ಹೊರಟಿದ್ದೀನಿ.
ಮಾವಸ್ವಾಮಿ, ಕಾರಣ ಇಲ್ಲದೆ ನನ್ನ ತಾಯಿ ಬಗ್ಗೆ ಹಗುರವಾಗಿ ಮಾತಾಡಬೇಡಿ.
ಕಾರಣ ಇಲ್ಲದೆ ಮಾತಾಡೋಕೆ ನಾನು ಸಾಮ್ರಾಟ್ ತಾಯಿ ರಾಜೇಶ್ವರಿ ದೇವಿ ಅಲ್ಲಪ್ಪ. ಊರ್ಮಿಳನ್ ತಂದೆ ರಾಮಣ್ಣ, ಮರ್ಯಾದೆ ರಾಮಣ್ಣ.
ಸ್ವಾಮಿ, ನನ್ನ ತಾಯಿ ಮಾಡಿರೋ ತಪ್ಪಿಗೆ ಕಾರಣ ಆದ್ರೂ ಏನು
ಹೇಳ ತಾಯಿ, ಆ ಕಾರಣ ಹೇಳ.
ಹೇಳಿ? ನಾನು ಕೇಳ್ತಾ ಇದ್ದೀನಲ್ಲ, ಹೇಳಿ.
ಅಳಿಯಂದ್ರೆ ನಿಮ್ಮ ತಾಯಿ ದೇವರು ನಿಮ್ಗೆ ಎರಡನೇ ಮದುವೆ ಮಾಡೋಕೆ ನಿರ್ಧಾರ ಮಾಡಿದ್ರಲ್ಲ, ಆಗ ಒಬ್ಬ ಅಮಾಯಕ ಹುಡುಗಿ ಜೊತೆ ಬೊಂಬೆ ಮದುವೆ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರಲ್ಲ, ಆ ಅಮಾಯಕ ಹುಡುಗಿ ಯಾರು ಅಂತ ಗೊತ್ತಾ ನಿಮ್ಗೆ?
ಯಾರು ಸ್ವಾಮಿ ಅದು?
ನಿಮಗೆ ಗೊತ್ತಿಲ್ವಾ?
ಗೊತ್ತಿಲ್ಲ, ಹೇಳಿ ಯಾರವರು?
ನಾನೇನಾದ್ರೂ ಹೆಸರು ಹೇಳಿದ್ರೆ ನಿಮ್ಮ ತಾಯಿ ಗುಂಡಿಗೆ ಟುಸ್ಸು.
Urmila, ಮೊದ್ಲು ನಿಮ್ಮಪ್ಪನ ಮನೆ ಕಳ್ಸು. ಸುಮ್ಮನೆ ಇಲ್ದೇ ಇರೋದೆಲ್ಲ ಹೇಳಿ ತಾಯಿ ಮಕ್ಳು ಮಧ್ಯ ತಂದಿಡ್ತಾರೆ.
ಅಪ್ಪ, ಯಾಕಪ್ಪ ಏನೇನೋ ಮಾತಾಡಿ ಎಲ್ರ ಮನ್ಸಿಗೆ ನೋವು ಮಾಡ್ತಿದ್ದೀರಾ? ತಮ್ಮಯ್ಯ, ಸುಮ್ನೆ ಇರಿ.
ಅಪ್ಪ, ನಾವ್ ನೆಮ್ಮದಿಯಾಗಿರೋದು ಇಷ್ಟ ಇಲ್ವಾ ನಿಮ್ಗೆ?
ನೀನು ನೆಮ್ಮದಿಯಾಗಿರ್ಬೇಕು ಅಂತಲೇ ಸತ್ಯ ಹೇಳ್ಬೇಕು ಅಂತಿರೋದು ನಾನು.
ಭಗವಂತ, ಇವನ್ ಬಾಯ್ ಬಿಟ್ರೆ ನಾನ್ ಸತ್ತೆ.
ಸ್ವಾಮಿ ಹೇಳಿ, ಯಾರ ಹುಡುಗಿ?
ಹೇಳ ಹೇಳ, ಆ ಹುಡುಗಿ ಬೇರೆ ಯಾರು ಅಲ್ಲ, ಅವಳು ಅವಳ ಅವಳ
ಅಪ್ಪ, ಅಪ್ಪ,
ರಮಣ.
ಎಲ್ಲ ಪಕ್ಕಿ ಸರ್ ರೀ. ಸ್ವಾಮಿ, ಸ್ವಾಮಿ,
ಅವ್ರನ್ನ ಹೇಗೆ ಎಬ್ಬಿಸ್ಬೇಕು ಅಂತ ನನಗೆ ಗೊತ್ತು. ನಂಗೆ ಸ್ವಲ್ಪ ಸಹಾಯ ಮಾಡ್ತೀರಾ? ಅಕ್ಕ, ಮಜ್ಜಿಗೆ.
ಅದಕ್ಕೇನಂತೆ?
ಒಳ್ಳೆ ತುಂಬಿದ ಹಬ್ಬದ ದಿವ್ಸ ಈ ಪೀಡೆ ಬಂದು ವಕ್ರಿಸ್ಕೊಂಬಿಟ್ಟ. ಅದು ಪೂಜೆ ಟೈಮ್ಗೆ ವಕ್ರಿಸ್ಕೋಬೇಕಾ ಅನಿಷ್ಟ.
ರಾಜೇಶ್ವರಿ, ಮಾತಿನ ಮೇಲೆ ಹಿಡ್ತಾ ಇರಲಿ. ನೀನು ಹಣೆ ಬರ ಸ್ವಲ್ಪ ಕೆಟ್ಟದಾಗಿದ್ರು ರಾಮಣ್ಣನ ಬಾಯಿಂದ ಆ ಹುಡುಗಿ ತುಳಸಿನೇ ಅಂತ ನಿನ್ನ ಮಗ ಸಾಮ್ರಾಟ್ಗೆ ಗೊತ್ತಾಗಿರೋದು. ಇಷ್ಟು ದಿವಸ ಅವನ ದೃಷ್ಟಿನಲ್ಲಿ ದೇವರಾಗಿದ್ದೆ. ಈ ವಿಷಯ ಏನಾದರೂ ಅವನಿಗೆ ಗೊತ್ತಾಗಿದ್ರೆ ನೀನು ದೆವ್ವ ದೆವ್ವ ಥರ ಕಾಣ್ತಾ ಇದ್ದೆ.
ತುಳಸಿ ಸ್ವಾಮಿ, ನಮ್ಮ ಮಾವ ಸ್ವಾಮಿಗಳು ಯಾವಾಗ ಕುಡಿದ್ರು ನಮ್ಮ ಕಿರಿಕ್ ಸ್ವಾಮಿಗಳು ಹೀಗೆ ಮಾಡ್ತಾರಾ? ಸರಿ, ನಮ್ಮ ಮಾವ ಸ್ವಾಮಿಗಳು ರೆಸ್ಟ್ ಮಾಡ್ಲಿ, ಬನ್ನಿ ನಾವು ಪೂಜೆ ಹೋಗೋಣ.
ಒಂದು, ನನ್ನ ಮಕ್ಕಳು ನನ್ನ ಕಣ್ಣು ಮುಂದೆ ಇಲ್ಲ. ಎರಡು, ಅವರಿಬ್ರು ನೆಮ್ಮದಿಯಾಗಿಲ್ಲ. ನಿಮ್ಮ ಅತ್ತೆ ನನ್ನ ವಯಸ್ಸು ಲೆಕ್ಕ ಹಾಕ್ದೆ ನನ್ನ ಕೆನ್ನೆಗೆ ಹೊಡೆದ್ರು.